ಇಪ್ಪತ್ತೈದರ ಫೆಬ್ರವರಿ ಇಪ್ಪತ್ತ ಮೂರರ ಈ ದಿನಾಂಕ ಸಾಕ್ಷಿಯಾಗಿ ಮಾಡಲ್ಪಡ್ತಾ ಇದೆ. ಕುದ್ದೂಸ್ ಸಾಹೇಬ ಮೈದಾನ ಈ ಇತಿಹಾಸದ ಹೊಸ ಪುಟಕ್ಕೆ ಸ್ಥಳವಾಗಿ ಸಾಕ್ಷಿಯಾಗ್ತಾ ಇದೆ. ಬೆಂಗಳೂರಿನ ಹೃದಯ ಭಾಗದಲ್ಲಿ ಮಾನವೀಯತೆಯ ಪುಟವನ್ನು ತೆರೆಯಲ್ಪಡ್ತಾ ಇದೆ. ಕರುನಾಡ ಸೌಹಾರ್ದತೆಯ ಸಂಕೋಳಿಗೆ ಮತ್ತೆ ಕೊಂಡಿಯನ್ನು ಸೇರಿಸಲ್ಪಡ್ತಾ ಇದೆ. ಜಾತಿಯ ಬೇರ್ಪಾಡಿಲ್ಲ, ಭೇದ ಭಾವವೆಂಬ ವಿಭಾಗದ ಗೋಡೆ ಇಲ್ಲ, ವರ್ಣದ ಮೇಲರಿಮೆ ಇಲ್ಲ, ಧರ್ಮ ಧರ್ಮದ ಮತ್ತೇರಿದಂತಹ ಬೇರ್ಪಾಡಿಲ್ಲ, ಮಲಯಾಳಿ ಕನ್ನಡಿಗ ಎಂಬಂತಹ ಭಾಷಾ ಮೇಲರಿಮೆ ಕೀಳರಿಮೆ ಇಲ್ಲೇ ಇಲ್ಲ. ಎಲ್ಲರೂ ಜೊತೆ ಸೇರಿ ಜಾತ್ಯತೀತೆಯ ಸೌಹಾರ್ದತೆಯ ಸಂಕಲ್ಪವಾಗಿ A I K M C C, ಅದೇ ರೀತಿ Shihab Shihab Thangal centre for humanity ಈ ಸಾಮೂಹಿಕ ವಿವಾಹವನ್ನು ನಮ್ಮ ಮುಂದೆ ನಡೆಸುತ್ತಿದ್ದಾರೆ. ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಹೇಳುವ ರೀತಿಯಲ್ಲಿ ಪ್ರತಿಪಾದಿಸುವಂತಹ ಸಂವಿಧಾನದ ತಿರುಳಿನ ಮಾತಾಗಿರುವಂತಹ "We the people of India" ಎಂಬಂತಹ ಈ ಒಂದು ಮಾತು, ನಾವು ಭಾರತೀಯರು ಎಂಬಂತಹ ಸಂವಿಧಾನದ ತಿರುಳಿನ ಮಾತನ್ನು ಈ ಸಮುದಾಯಕ್ಕಾಗಿ ಈ ಮೈದಾನದಲ್ಲಿ ನಮ್ಮೊಂದಿಗೆ ಕ ನಮ್ಮೊಂದಿಗೆ ನೀಡುವಂಥದ್ದಾಗಿದೆ. ಇಲ್ಲಿ ಮುಸಲ್ಮಾನನಿದ್ದಾನೆ, ಹಿಂದೂ ಇದ್ದಾನೆ, ಎಲ್ಲ ಧರ್ಮದವರನ್ನು ಜೊತೆ ಸೇರುತ್ತಾ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ತೆಗೆದುಕೊಂಡು ಹೋದಂತಹ ಆ ಒಂದು ಸಂದೇಶವನ್ನು ಈ ಬೆಂಗಳೂರಿನ ಹೃದಯ ಭಾಗದಲ್ಲಿ ಎಸ್ ಡಿ ಎಸ್, ಅದೇ ರೀತಿ ಕೆ ಎಂ ಸಿ ಸಿ ನಮ್ಮ ಮುಂದೆ ನಡೆಸ್ತಾ ಇದೆ. ರಾಷ್ಟ್ರಕವಿ ಕುವೆಂಪು ನಮ್ಮೊಂದಿಗೆ ಹಾಡಿ ಹೊಗಳಿದಂತಹ ಈ ಭಾರತದ ಒಂದು ಸಂದೇಶವಿದೆ. ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸೀಕರ ಉದ್ಯಾನ, ಎಲ್ಲರೂ ಕೂಡ ಒಂದೇ, ಎಲ್ಲರೂ ಕೂಡ ಸಮಾನರು ಎಂಬ ರೀತಿಯಲ್ಲಿ ರಾಷ್ಟ್ರಕವಿ ಕುವೆಂಪು ನಮ್ಮೊಂದಿಗೆ ಸಾರಿರುವಂತಹ ಈ ಸಂದೇಶವನ್ನು ಬೆಂಗಳೂರಿನ ಹೃದಯ ಭಾಗದಲ್ಲಿ S T S A I K M C C ನಮ್ಮೊಂದಿಗೆ ಸಾರ್ತಾ ಇದೆ. ಇನ್ನೇನು ಕೆಲವೇ ಸಂದರ್ಭದಲ್ಲಿ ನಾವೆಲ್ಲ.
ಫ್ರೆಂಡ್ಸ್, ಇದು A I K M C C ಒಂದು ಸಾಮೂಹಿಕ ವಿವಾಹ ಏರ್ಪಡಿಸಿದೆ ಬೆಂಗಳೂರಿನ ಕುದ್ದೂಸ ಮೈದಾನದಲ್ಲಿ, ಮಿಲ್ಲರ್ ರಸ್ತೆಯಲ್ಲಿ. ನೋಡಿ, ಸಾಮೂಹಿಕ ವಿವಾಹ, ಎಪ್ಪತ್ತು ಜೋಡಿಗಳ ಸಾಮೂಹಿಕ ವಿವಾಹ. ಇಲ್ಲಿ ಹಿಂದೂ ಮುಸ್ಲಿಂ ಸಹಿತ ಎಲ್ಲರಿಗೂ ಒಂದು ಸಾಮೂಹಿಕ ವಿವಾಹ. ನೋಡಿ, ಸಾಮೂಹಿಕ ವಿವಾಹದಲ್ಲಿ ಯಾವ ರೀತಿ ಅಂದರೆ ಇವರಿಗೆಲ್ಲ ನೋಡಿ, ಮದುವೆ ಆದವ್ರಿಗೆ ಈ ಥರ ಒಂದು ಮದುವೆ ಜೊತೆ ಇಷ್ಟೆಲ್ಲ ಉಡುಗೊರೆ ಕೊಡ್ತಾರೆ ಒಂದೊಂದು ಜೋಡಿಗೆ ಆ ಸಮುದಾಯದವರು. ನೋಡಿ, ಈಗ ಒಂದು ಜೋಡಿಗೆ ಇಷ್ಟೆಲ್ಲ ಒಂದು ಅವರು ಉಡುಗೊರೆ ಆಸ ಕೊಡ್ತಾ ಇದ್ದಾರೆ. ಟೈಲರಿಂಗ್ ಮಷಿನ್ ಇದೆ, ಗೋದ್ರೇಜ್ ಇದೆ, ಪಾತ್ರೆ ಇದೆ, ಬೆಡ್ ಇದೆ, ನೋಡಿ ಎಲ್ಲ ಇದೆ. ಮತ್ತು ಮಲಬಾರ್ ಗೋಲ್ಡ್ ಸಹ ಕೊಡ್ತಾ ಇದ್ದಾರೆ. ನೋಡಿ, ಎಪ್ಪತ್ತು ಜೋಡಿಗೂ ಈ ಥರ ಐಟಮ್ಗಳು ಕೊಡ್ತಾ ಇದೆ. A I K M C C Bangalore, All India Kerala Muslim ಚಾರಿಟೇಬಲ್ ಕೌನ್ಸಿಲ್ ಅಂತ ಇದು ಒಂದು ಸಂಸ್ಥೆ, A I K M C C ಅವರು ಇದು ಎಪ್ಪತ್ತು ಜೋಡಿಯ ಸಾಮೂಹಿಕ ವಿವಾಹ. ಸಾಮೂಹಿಕ ವಿವಾಹ ಆದಾಗ ಒಂದೊಂದು ಜೋಡಿಗೆ ಎಷ್ಟು ಪಾ ನೋಡಿ ಕೊಡ್ತಾ ಇದ್ದಾರೆ, ಎಷ್ಟೆಲ್ಲ ಐಟಮ್ಗಳು ಕೊಡ್ತಾ ಇದ್ದಾರೆ. ಇದರಲ್ಲಿ ಟೈಲರಿಂಗ್ ಮಷೀನು, ಸ್ಟೀಲ್ ತಟ್ಟೆ, ಲೋಟ, ಪಾತ್ರೆಗಳು, ಗೋದ್ರೇಜು, ಎ ಟು ಜೆಡ್ ಎಲ್ಲಿ ಏ ಒಂದು ಮನೆಗೆ ಏನೇನು ಬೇಕು ಅದೆಲ್ಲ ಸಾಮಾನು ನೋಡಿ. ಒಂದು ವಿವಾಹ ಸಂಪೂರ್ಣ, ಯಾವುದೇ ಬಡವ್ರ ಮದುವೆ ಆದ್ರೂ ಏನು ಒಂದು ರೂಪಾಯಿ ಸಾಲ ಮಾಡಬೇಕಂತಿಲ್ಲ, ಅವ್ರಿಗೆ ಎಲ್ಲ ರೀತಿ ಮದುವೆ ಮಾಡಿ ಇಷ್ಟೆಲ್ಲ ಐಟಮ್ ಕೊಡ್ತಾ ಇದ್ದಾರೆ ನೋಡಿ. ಇದು ಸಾಮೂಹಿಕ, ಇದು ಬೆಂಗಳೂರಿನಲ್ಲಿ ಈ ವಿವಾಹ ನಡೆದಿದೆ. ರಾಜ್ಯದ ಮೂಲೆ ಮೂಲೆಗಳಿಂದ ಬಂದಿದ್ದಾರೆ ವಿವಾಹಕ್ಕಾಗಿ. ಇದು ಇದು ಹಿಂದೂ ಮುಸ್ಲಿಂ ಎಲ್ಲ ಸಮುದಾಯದವ್ರಿಗೂ ವಿವಾಹ ಏರ್ಪಡಿಸಿದ್ದಾರೆ ನೋಡಿ. ಇಷ್ಟೆಲ್ಲ ಆಭರಣಗಳು, ಮಲಬಾರ್ ಗೋಲ್ಡ್ ಇದೆ ನೋಡಿ. ಎಪ್ಪತ್ತು ಜೋಡಿಗೆ ಎಪ್ಪತ್ತು ಐಟಮ್, ಎಪ್ಪತ್ತು ಜೋಡಿಗೆ ಎಷ್ಟೆಲ್ಲ ಐಟಮ್ ಇದೆ, ಎಲ್ಲ ಐಟಮ್ ಸೇಮ್ ಎಲ್ಲ, ಪಾತ್ರೆ ಗೀತ್ರೆ ಎಲ್ಲ ಇದೆ ನೋಡಿ. ಚಿನ್ನ, ಪಾತ್ರೆ, ಗೋದ್ರೇಜ್, ಸೂಟ್ ಕೇಸು, ಟೈಲರಿಂಗ್ ಮಷೀನು, ಈ ಥರ ಸಾಮೂಹಿಕ ವಿವಾಹದಲ್ಲಿ ಇಷ್ಟೆಲ್ಲ ಐಟಮ್ ಕೊಡ್ತಾ ಇದ್ದಾರೆ. ಒಂದೊಂದು ಜೋಡಿಗೆ ಒಂದೊಂದು ಇದು ಐಟಮ್ ಇದೆ ನೋಡಿ. ಸಾಮೂಹಿಕ ವಿವಾಹ ಇದು ಬೆಂಗಳೂರಿನ ಕುದ್ದೂಸ ಮೈದಾನ, ಮಿಲ್ಲರ್ ರಸ್ತೆ, ಕಂಟೋನ್ಮೆಂಟ್ ಹತ್ರ ನಡೀತಾ ನಡೆದಿದೆ ಮದುವೆ. ಒಂದು ಎಪ್ಪತ್ತು ಜೋಡಿಗೆ ಇದು ವಿವಾಹ. ಎಪ್ಪತ್ತು ಜೋಡಿಗೆ ಇಷ್ಟೆಲ್ಲ ಉಡುಗೊರೆಗಳನ್ನು ಕೊಡ್ತಾ ಇದ್ದಾರೆ. ಇದು A I K A I K M C C ಅವರು ಈ ವಿವಾಹ ನಡೆಸ್ತಾ ಇದ್ದಾರೆ. ವಿವಾಹದಲ್ಲಿ ಹಿಂದೂ ಮುಸ್ಲಿಂ ಎಲ್ಲ ಸಮುದಾಯದವರಿಗೂ ವಿವಾಹ ಕಾರ್ಯಕ್ರಮ ಆಯೋಜಿಸಿದ್ದಾರೆ. ಇಷ್ಟೆಲ್ಲ ಐಟಮ್ ವಿವಾಹಕ್ಕಾಗಿ ಇಷ್ಟೆಲ್ಲ ಜನ ಬಂದಿದ್ದಾರೆ. ಈ ಥರ ಎಪ್ಪತ್ತು ಜೋಡಿಗೆ ಇಷ್ಟೆಲ್ಲ ಉಡುಗೊರೆಗಳು, ಇದೆಲ್ಲ ಉಡುಗೊರೆಗಳು ಇದು ನೋಡಿ. ಎಪ್ಪತ್ತು ಜೋಡಿಗೆ ಉಡುಗೊರೆ.
نصلي على رسوله الكريم، أما بعد. علماء
ಒಳ್ಳೇದು ಒಳ್ಳೇದು ಅನ್ಸುತ್ತೆ.
ಹಾಂ, ಎಲ್ಲಿ ಎಲ್ಲಿ ಬೆಂಗಳೂರಲ್ಲೇ ಇರೋದು ನೀವು?
ಹಾಂ, ಬೆಂಗಳೂರಲ್ಲಿ.
ನೀವು ಹೇಗೆ ಇಲ್ಲಿ ಬಂದ್ರಿ ಮದುವೆಗೆ? ನೀವು ಯಾವ ರೀತಿ ಇಲ್ಲಿ ಎಂಟ್ರಿ ತೊಗೊಂಡ್ರಿ ಅಂತ, ಕನೆಕ್ಟ್ ಆದ್ರಿ ಅಂತ?
ಸರ್, ನಮ್ಮ ಏರಿಯಾ ಜಿ ಡಿ ಮರದಲ್ಲಿ ಬಂದರು.
ಹಾಂ,
ಇಲ್ಲಿ ಕುಪ್ಪನವ್ರು ಅಂತ ಇದ್ದಾರೆ, ಅವ್ರ ಕಡೆಯಿಂದ.
ಅವ್ರ ಕಡೆಯಿಂದ ಆದರೆ. ಹಾಂ, ಈಗ ಎಲ್ಲರೂ ಹಿಂದೂ ಮುಸ್ಲಿಂ ಎಲ್ಲ ಜೊತೆಯಲ್ಲೇ ಮದುವೆ ಆಗ್ತಾ ಇದ್ದೀರಿ.
ಹಾಂ, ಹೌದು ಸರ್.
ಏನು ಕೆಲಸ ಮಾಡ್ತಾ ಇರೋದು ನೀವು?
ಆಟೋ ಓಡಿಸ್ತೀವಿ ಸರ್.
ಆಟೋ ಓಡಿಸ್ತಾ ಇದ್ದೀರಿ. ನಿಮ್ಮ ಮಿಸ್ಸಸ್ ಇದೇ ಊರಿನವರು?
ಹಾಂ, ಇದೇ ಊರವ್ರೆ.
ಬೆಂಗಳೂರಿನವರೇ ಅವರು ಜೊತೆಯಲ್ಲಿ. ಹೇಗೆ ಹೇಗೆ ಅನಿಸುತ್ತೆ ಈ ಥರ ಸಾಮೂಹಿಕ ವಿವಾಹದಲ್ಲಿ ನಿಮ್ಗೆ ಏನು ಅನಿಸುತ್ತೆ?
ಒಳ್ಳೇದು ಅನ್ಸುತ್ತೆ.
ಒಳ್ಳೇದು ಅನಿಸುತ್ತೆ. ಅಂದರೆ ಈ ಥರ ಆದರೆ ಒಳ್ಳೇದು ಅಂತ, ತುಂಬ ಸಾಲ ಗೀಲ ಮಾಡಿ ಮದುವೆ ಆಗೋಕ್ಕಿಂತ.
ಹಾಂ, ಹೌದು.
Thank you, all the best.
Okay sir, thank you.
Business ಅಂತ. ಓಕೆ, ಆಲ್ the best ಹೇಳ್ತೀವಿ. ಏನು ಅನಿಸುತ್ತೆ?
ನಮ್ಗೆ ಈ ಥರ ಮದುವೆ ಮಾಡ್ತಾ ಇರೋದು ತುಂಬ thanks ಹೇಳ್ತೀನಿ. ಈ ಥರ ತುಂಬ ಪೋರ್ ಮಕ್ಕಳಿಗೆ, ಜನರಿಗೆ ತುಂಬ thanks ಹೇಳ್ತೀನಿ.
ಈಗ ಹಿಂದೂ ಮುಸ್ಲಿಂ ಎಲ್ಲ ಜೊತೆಯಲ್ಲೇ ಮದುವೆ ಆಗ್ತಾ ಇದ್ದೀರಿ, ಏನು ಅನಿಸುತ್ತೆ ನಿಮಗೆ?
ಹಂಗಂದ್ರೆ ಇದರಲ್ಲಿ ಏನು ರಿಲಿಜಿಯಸ್ ಏನೂ ಇಲ್ಲ, ಇದ್ರೇನು ನಮಗೆ ಹೆಲ್ಪ್ ಮಾಡ್ತಾ ಇರೋದಕ್ಕೆ ತುಂಬ thanks ಅಂತ ಹೇಳ್ತೀನಿ.
ನೀವು ಏನು ವರ್ಕ್ ಮಾಡ್ತಾ ಇದ್ದೀರಾ ನೀವು?
ಇಲ್ಲ, ನಾನು ಮನೆ ಕೆಲಸ ಮಾಡ್ತಾ ಇದ್ದೀನಿ ನೈಟ್.
ಮನೆಗೆ. ಹಾಂ, ಯಾವ ಯಾವ ಏರಿಯಾ ನಿಮ್ಮದು?
ಜೆ ಡಿ ಮರ.
ಜೆ ಡಿ ಮಾಲ್. ಓಕೆ. ನಿಮ್ಮೇನು ನಿಮ್ಮ ಹುಡುಗ ಹೆಸರೇನು?
ಧನುಷ್ ಎಸ್.
ಹಾಂ, ಓಕೆ ಓಕೆ. ನಿಮ್ಮ ಫ್ಯಾಮಿಲಿ ಎಲ್ಲ ಬಂದಿದ್ದಾರಾ?
ಎಲ್ಲ ಬಂದಿದ್ದಾರೆ ಅಲ್ಲಿ ಮುಂದೆ.
Okay, thanks. ಇದು ಮದುವೆ ಆಗ್ತಾ ಇದ್ದೀವಿ, ಕಂಗ್ರಾಟ್ಸ್ ಹೇಳ್ತೀವಿ. ಏನು ಅನಿಸುತ್ತೆ ನಿಮಗೆ?
ತುಂಬ ಚೆನ್ನಾಗಿದೆ.
ಎಲ್ಲಿ, ಯಾವ ಏರಿಯಾ ನಿಮ್ಮ? ಬೆಂಗಳೂರಲ್ಲೇ ಇರೋದಾ?
ನಾವು ಕೋಲಾರ ಕೋಲಾರ ಗಾಂಧಿನಗರ ಸೆಕೆಂಡ್ ಮೈನ್ ರೋಡ್.
ಕೋಲಾರದಿಂದ. ಏನು ನಿಮ್ಮ ಹೆಸರು?
Vidyeshwar
Vidyashree. ನಿಮ್ಮ ಹುಡುಗ ಹೆಸರು?
Ramamurthy V.
Ramamurthy. ಈಗ ನೀವೆಲ್ಲ ಸಾಮೂಹಿಕವಾಗಿ ಮದುವೆ ಆಗ್ತಾ ಇದ್ದೀರಿ, ಏನು ಅನಿಸುತ್ತೆ ನಿಮಗೆ?
ತುಂಬ ಚೆನ್ನಾಗಿದೆ.
ಈ ಥರ ಮದುವೆ ಆದರೆ ಒಳ್ಳೇದಂತ ಅನಿಸುತ್ತೆ ಅಲ್ವಾ? ಈಗ ಇಲ್ಲಿ ಹಿಂದೂ ಮುಸ್ಲಿಂ ಎಲ್ಲ ಜೊತೆಯಲ್ಲೇ ಮದುವೆ ಆಗ್ತಾ ಇದ್ದಾರೆ. ಹಾಂ, ನೀವು ಕೋಲಾರದಿಂದ ಬಂದಿದ್ರಾ?
ಹೌದು.
ನೀವು ಹೇಗೆ ಅಲ್ಲಿ ರಿಜಿಸ್ಟರ್ ಆದ್ರಿ ಇದಕ್ಕೆ, ಈ ಕ ಸಂಘಟನೆ ಜೊತೆ?
ಅಶೋಕ್ ಸರ್ ಹೇಳಿರೋದು ನಮಗೆ.
ಅಕ್ಷರ್ ಸರ್ ಹೇಳಿ ನೀವು ಮದುವೆ ಆಗ್ತಾ ಇದ್ದೀರಿ. ಅಪ್ಪ ಅಮ್ಮ ಏನು ಮಾಡ್ತಾರೆ ನಿಮ್ಮ ಅಪ್ಪ ಅಮ್ಮ?
ಅಪ್ಪ ಅಮ್ಮ ಕೆಲ್ಸಕ್ಕೆ ಹೋಗ್ತಾರೆ.
ನೀವೇನು ಓದಿದ್ರಿ?
ನಾವು ಬಿ ಎ ಕಂಪ್ಲೀಟ್ ಮಾಡಿದ್ದೀವಿ.
ಎಷ್ಟು?
B A.
B A ಮಾಡಿದ್ರಾ? ಓಕೆ. ಏನು ವರ್ಕ್ ಮಾಡ್ತಾ ಇದ್ದೀರಾ?
ಇಲ್ಲ, ಮನೆಯಲ್ಲಿ.
Okay okay, thank
शादियों का नज़्म है, इसमें मुसलमान भी हैं और गैर मुस्लिम भी हैं। गैर मुस्लिम भाई बहन जो हमारे सामने बैठी हैं, उन्होंने अपने अपने रीति रिवाज से और तौर तरीके से अपना तरह के मसाइल हमारे सामने होते हैं, लेकिन अल्लाह का करम है कि यहाँ पैंसठ जोड़ों की शादियों का एहतमाम किया जा रहा है। सब में खैर व बरकत के लिए दुआ करें और हम दुआ करते हैं अल्लाह ताला के एम सी सी के और शिहाब तंगल के ज़िम्मेदारों को। हाज़रीन, जैसा कि मैंने अभी कहा, हमारे दरमियान खुतबा निकाह और तशरीफ़ ला रहे हैं, हम आपका इस्तकबाल करते हैं, मरहबा अहलन व सहला कहते हैं।
رب العالمين، نحمده ونستعينه ونستغفره ونؤمن به ونتوكل عليه، ونعوذ بالله من شرور أنفسنا ومن سيئات أعمالنا. من يهد الله فلا مضل له، ومن يضلله فلا هادي له. ونشهد أن لا إله إلا الله.